ನಾನು ಅಪ್ಪ ಹಂಗ್ ಹೋದ ಅಂದ್ರೆ ಅಂತಾನಲ್ಲ.
ಅದೇ ಲವ್ವು.
ಹಾ, ಲವ್.
ನನಗೆ ಫಸ್ಟ್ ಆಗಿದ್ದು.
ನಾನ್ ಮಾಡೋದ್ನ ಫಸ್ಟ್ ಒಂದೊಂದು ನಿಂತ್ಕೊಬಿಟ್ಟು ಇವ್ರಿಗೆ ಫಸ್ಟ್ ಆಯ್ತದೆ.
ಊರ ಹಬ್ಬಕ್ಕೆ ಕರೆದಿದ್ದಾರೆ, ಹೋಗಿ ಫುಲ್ ಬ್ಯಾಟಿಂಗ್ ಆಡ್ಕೊಂಡ್ ಬರೋದು.
ಅಳಿಯನ ಮಗಳು ನಿಜವಾಗ್ಲೂ ಹಾಕೊಂಡು ಹೋಗ್ಬಿಟ್ಟಿದ್ರಂತೆ, ಅದಕ್ಕೆ ಬರಲ್ವಂತೆ ಅಂತ ಹೇಳ್ಬಿಟ್ಟದೆ. ಅವಳು ಲೀಲಾ ಫೋನ್ ಮೇಲೆ ಫೋನ್.
ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ನಾವು ಬಂಡಿಕಾಳಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ತಾಯಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಫ್ಯಾಮಿಲಿ ಸಮೇತ ದೇವಸ್ಥಾನಕ್ಕೆ ಬಂದಿದ್ವಿ. ಬಂಡೆಕಾಳಮ್ಮ ದೇವಿ ಎಷ್ಟು ಪವರ್ಫುಲ್ ಅಂತ ನಿಮ್ಗೆಲ್ರಿಗೂ ಗೊತ್ತು, ಅದ್ರ ಬಗ್ಗೆ ನಾನು ಹೇಳೋದೇ ಬೇಕಾಗಿಲ್ಲ. ನಾನು ನನ್ನ ಹಸ್ಬೆಂಡ್ ಮದುವೆ ಆದಾಗ, ಸಾರಿ, ಎಂಗೇಜ್ಮೆಂಟ್ ಆದಾಗ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದಿದ್ದು ಇಲ್ಲೇ. ನಾವಿಬ್ಬರು ಫಸ್ಟ್ ದೇವಸ್ಥಾನಕ್ಕೆ ಬಂದಿದ್ದು ಇದೇ ದೇವಸ್ಥಾನಕ್ಕೆ. ಆ್ಯಂಡ್ ತಾಯಿ ತುಂಬಾ ಪವರ್ಫುಲ್. ಆದರೆ ಎಲ್ರಿಗೂ ಗೊತ್ತಿರುತ್ತೆ, ನಾವು ಅಂದ್ಕೊಂಡಿದ್ದ ತಕ್ಷಣ ದೇವಸ್ಥಾನಗಳಿಗೆ ಹೋಗೋಕ್ಕಾಗೋದಿಲ್ಲ. ತಾಯಿ ಕರೆಸ್ಕೊಬೇಕು, ಆವಾಗಲೇ ನಾವು ಹೋಗೋದಕ್ಕೆ ಸಾಧ್ಯ. ನಾನು ಮದುವೆಗೂ ಮುಂಚೆ ಪ್ರತಿ ಶುಕ್ರವಾರ ಇಲ್ಲ ಮಂಗಳವಾರ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾನೆ ಇರ್ತಿದ್ದೆ. ಅಷ್ಟು ನನಗೆ ಬಂಡೆಕಾಳಮ್ಮ ತಾಯಿ ಮೇಲೆ ಭಕ್ತಿ ಜಾಸ್ತಿ. ಮದುವೆ ಆದಮೇಲೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ, ಫ್ರೀ ಟೈಮ್ ಸಿಗೋದಿಲ್ಲ. ಸೊ ಹಾಗಾಗಿ ನಂಗೆ ಹೋಗೋಕ್ಕೆ ಆಗಿರಲಿಲ್ಲ. ಆ್ಯಂಡ್ ಮಗು ಆದಮೇಲಂತೂ ಫಸ್ಟ್ ಟೈಮ್ ಅವನ್ನ ಕರ್ಕೊಂಡು ಈ ದೇವಸ್ಥಾನಕ್ಕೆ ಬಂದಿರೋದು. ತಾಯಿಯ ದರ್ಶನ ತಗೊಂಡು, ನನ್ನ ಮಗನಿಗೆ ಬ್ಲೆಸ್ಸಿಂಗ್ಸ್ ತಗೊಂಡು, ಹಾಗೆ ತಾಯ್ತ ಹಾಕಿಸ್ಕೊಂಡು ಹೋಗೋಣ ಮಗುಗೆ ಅಂತ ಹೇಳಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀವಿ. ನಾವು ಮನೆ ಬಿಡಬೇಕಾದ್ರೇ ಹನಿ ಹನಿ ಹಾಕ್ತಾಯಿತ್ತು ಮಳೆ. ಸೊ ಈ ವರ್ಷದ ಮೊದಲನೇ ಮಳೆ ಬಂದಿದೆ. ನಾವು ದೇವಸ್ಥಾನಕ್ಕೆ ಹೋಗೋವರೆಗೂ ಮಳೆ ಬರಲಿಲ್ಲ. ದೇವಸ್ಥಾನದ ಒಳಗಡೆ ಹೋಗಿದ ತಕ್ಷಣ ತುಂಬ ಜೋರಾಗಿ ಮಳೆ ಬಂತು. ವರ್ಷದ ಮೊದಲನೇ ಮಳೆ ಶುಭ ಸಂಕೇತ ಥರ ನಮಗೆ ಬಂತು. ತುಂಬಾ ಖುಷಿ ಆಯಿತು ನಮಗಂತೂ ದೇವಸ್ಥಾನಕ್ಕೆ ಬಂದು. ಆ್ಯಂಡ್ ಬೇರೆ ದಿನ ಆದರೆ ತುಂಬ ಜನ ಇರ್ತಾರೆ ಅಂತ ಹೇಳಿ ನಾವು ಬಿಡದಿಂದಲ್ಲಿ ಹೋಗಿದ್ವಿ.
ಬೋಬೋ ನೋಡಮ್ಮ, ಬೋಬೋ ಸಾಕಿದಾರವರು. ಇಲ್ಲಿ ಇಲ್ಲಿ ಬೋಬೋ ನೋಡಿ, ಬೋಬೋ ನೋಡಿ, ಇಲ್ಲಿ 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 ಬೋಬೋ ನೋಡಿ. ಜರ್ಮನ್ ಕಚ್ಚಿದ್ರೆ.
ತಾಯಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಒಂದು 5-10 ಮಿನಿಟ್ಸ್ ಅಲ್ಲಿ ನಿಂತ್ಕೊಂಡು ತಾಯಿನ ನೋಡೋ ಭಾಗ್ಯ ಕೂಡ ಸಿಕ್ತು.
ರುಚಿತ
ಅಂತೀನಿ. ಹಾ, ತಿನ್ಸೋಳು ನಾನು ಅಂತೀಯಲ್ಲ, ಅಪ್ಪ ಹೋದ ಅಂತ.
ರುಚಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಾಮಿ ಮಾಮಿ ಮಗನೇ, ಮಾಮಿ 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 ಮಾಮಿದಿದು.
ಅಲ್ವಾ, ಎಷ್ಟು ದಿವಸ ಆಗಿತ್ತು ಮಳೆ ಬಂದು.
ಈ ವರ್ಷದ ಮೊದಲನೇ ಮಳೆ ಇದು.
ಅದು ನೋಡಿ, ನಾವು ದೇವಸ್ಥಾನಕ್ಕೆ ಬಂದಾಗ್ಲೇ ಬಂದ ಆಗೈತೆ.
ಹೆಂಗ ನಾವು ದೇವಸ್ಥಾನಕ್ಕೆ ಬಂದಾಗ್ಲೇ ಉಯ್ತದಲ್ಲ ಅದೇಳು.
ಶುಭ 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 ಸೂಚನೆ.
ಅದು ಇವತ್ತು ಇಷ್ಟೊಂದು ಜೋರಾಗಿ ಬರ್ತೈತಪ್ಪ.
ಹೆಂಗೋ ಬಟ್ಟೆಗಳು ಎತ್ತು ಒಣಗಿ
ಸದಾಶಿವಂಗೆ ಏನ್ ಜ್ಞಾನ ಅಂದ್ರೆ ಅದೇ ಜ್ಞಾನ. ನಂಗೆ ನಿಮ್ಮ ಅಮ್ಮಂಗೆ ದೇವಸ್ಥಾನಕ್ಕೆ ಬಂದ್ರೆ ಬಟ್ಟೆ ಚಿಂತೆ ಹೋಗಿಲ್ಲ ನೋಡು. ಬಟ್ಟೆ ಹಾಕಿದೆ, ಬಟ್ಟೆ ಒಣಗಾಕಿದ್ದೆ ಅನ್ಕೊಂಡು.
ಒಣಗ್ದವು ಮಡ್ಸಕ್ ಸರಿ, ತಿರ್ಗಿ ನೆನ್ಗೋದ್ರೆ ವಾಸನೆ ಬರಲ್ವಾ?
ಓ, ಇದು ಬೇಸಿಗೆ ಏನಾಗಲ್ಲ ಬಿಡು. ಹೋಗಿ ಇನ್ನೊಂದು ರೌಂಡ್ ಪ್ರಸಾದ ಇಸ್ಕೊಬಾ.
ಅಲ್ಲ, ನಿನ್ ಮಗಂಗೆ ತಿನ್ನಿಸ್ತಾ ಇರೋಳು ನಾನು. ಅಪ್ಪ ಹಂಗ್ ಹೋದ ಅಂದ್ರೆ ಅಂತಾನಲ್ಲ.
ಹಲೋ, ಅದೇ ಲವ್ವು.
ಹಾ, ಲವ್.
ಕಬ್ಬಿ ಕೊಡು ಮಗನೇ.
ಈ ಅಪ್ಪನ್ ಬಾಲ್ ಹಿಡ್ಕೊಂಡು ಓಡಾಡ್ತಾನೆ ಆಚೆಗ್ ಬಂದ್ರೆ. ಅದೇ ಮನೇಲಿದ್ರೆ ವ್ಯಾ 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 ಅಂತಾನೆ.
ಅವ್ನ ಮನೇಲಿದ್ರು ಅಷ್ಟೇ, ನಾನೆಲ್ಲಾರು ಆಚೆ ಹೋಗಿ ಬಂದ್ರೆ ಹೆಂಗ್ ಬರ್ತಾನೆ ಹೇಳು ಡೋರ್ ಹತ್ರ.
ಅದೇ ಊರ್ ತಿರ್ಗಕ್ ಅಪ್ಪ ಬೇಕು,
ಹಾ,
ಓಡ್ ಬಂದ್ಬಿಡ್ತಾನೆ.
ಬೇರೆದಕ್ ಬೇಡ ಅಪ್ಪ.
ಅಪ್ಪ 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 ಅಪ್ಪ.
ಊರ್ ಸುತ್ತಬೇಕಲ್ಲ, ಅದಕ್ಕೆ ಅಪ್ಪ ಬೇಕು
ಅವನೇನ್ ಆಗ್ತಾನ ನೋಡು.
ಅಲ್ವಾ? ಊರ್ ಸುತ್ತಬೇಕಲ್ಲ,
ಹೌದಾ? ಹೌದು.
ಅದಕ್ಕೆ ಅಪ್ಪ ಬೇಕು.
ನಮ್ಮಮ್ಮ ಮತ್ತು ನನ್ನ ಗಂಡ ಇಬ್ಬರೂ ಅತ್ತೆ ಅಳಿಯನ ಥರ ಇಲ್ಲ, ಅಮ್ಮ ಮಗನ ಥರ ಇರೋದು. ಅದರಲ್ಲೂ ನನ್ನ ಹಸ್ಬೆಂಡ್ ನಮ್ಮಮ್ಮ ಇಬ್ಬರು ಸೇರ್ಕೊಂಡು ಕಾಲು ಎಳ್ಯೋಕೆ ನಿಂತ್ಕೊಂಡ್ರು ಅಂದರೆ ಅವರಿಬ್ಬರೂ ಅವರಿಬ್ಬರೇ ಟ್ರಾಲ್ ಮಾಡ್ಕೊತಾ ಇರ್ತಾರೆ. ಸೊ ಈ ವಿಡಿಯೋಲಿ ನೀವು ನೋಡ್ತೀರ ಅವರಿಬ್ಬರು ಎಷ್ಟು ಫನ್ನಾಗಿರ್ತಾರೆ, ಎಷ್ಟು ಚೆನ್ನಾಗಿ ಜಾವಿಯಲ್ಲಾಗಿ ಮಾತಾಡ್ಕೊಂಡಿರ್ತಾರೆ ಅಂತ.
ಸಮಸ್ಯೆಗಳಿದಂತ.
ಅದೇನ್ ಗೊತ್ತಾ, ಹೋಗ್ಲಿ ಅಲ್ಲಿರೋದು
ಗೊತ್ತಿಲ್ಲ.
ನೀನ್ ಟ್ರೈಯೇ ಮಾಡಿಲ್ವಾ ಇದುವರೆಗೂ?
ಇಲ್ಲ.
ಅಲ್ಲೇನ್ ಗೊತ್ತಾ, ಹಿಂಗೆ ಕಲ್ಲಿರುತ್ತೆ. ಅದಕ್ಕೆ ನಾವು ಹಿಂಗೆ ಕೈ ಇಕ್ಕಿ ನಮ್ ಇಷ್ಟಾರ್ಥನ ಏನಾದ್ರು ಕೇಳಿದ್ರೆ
ಕಲ್ಲಲ್ಲ, ಅಮ್ಮನ್ ಪಾದ ಇರ್ತದೆ, ಕೊಲ್ಲಿರ್ತದಂತ. ಅಮ್ಮನ್ ಪಾದ ಇರ್ತದೆ, ಕೊಲ್ಲಿರ್ತದಂತ. ಹಾ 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 ಸರಿ ಸರಿ ಸರಿ.
ರಾ.
ಅದಕ್ಕೆ ಹೋಗಿ ಹಿಂಗ್ ಕೈಯಲ್ಲಿ ಹಿಂಗ್ ಕೈ ಇಕ್ಕಿದ್ರೆ ನಾವೇನಾದ್ರು ಅನ್ಕೊಂಡಿದ್ ಆಗುತ್ತೆ ಅಂದ್ರೆ ಕೈ ಹೋಗಿ ಹಿಂಗ್ ಮೂವ್ ಆಗಿ ಹಿಂಗ್ ಜಾಯ್ನ್ ಆಗುತ್ತೆ. ಆಗಲ್ಲ ಅಂತಂದ್ರೆ ಹೋಗಿ ಎಂಡ್ ಆಗ್ಬಿಡುತ್ತೆ, ಸ್ಟಾಪ್ ಆಗ್ಬಿಡುತ್ತೆ.
ಆಗಲ್ಲ ಅಂದ್ರೆ ಹೋಗೋದೇ ಇಲ್ಲ ಅದು.
ಕೆಲವು ಸಲ ಲೇಟ್ ಅಂದ್ರೆ ಹೋಗುತ್ತೆ, ಲೇಟ್ ಆಗಿ ಆಗೋದ್ ಆಗುತ್ತೆ.
ಏನೋ ಇಷ್ಟೆಲ್ಲ ಆದ್ರೂ ನಿಮ್ಗೊಂದ್ ಚೂರು ಬೇಜಾರಾಗ್ತಿಲ್ವೇನೋ?
ಅದ್ ಲಾಸ್ಟ್ ಅಲ್ಲಿ ಹೋದ್ಸಲಿ ಬಂದಾಗ ಇದಕ್ ಲಾಸ್ಟ್ ಆಗಿತ್ತು, ನನಗೆ ಫಸ್ಟ್ ಆಗಿದ್ದು.
ಹ್ಮ್, ಹೌದು. ನಾನ್ ಮಾಡೋದ್ನ ಫಸ್ಟ್ ಉಣ್ಣೋಗ್ ನಿಂತ್ಕೊಬಿಟ್ಟು ಇವ್ರಿಗೆ ಫಸ್ಟ್ ಆಯ್ತದೆ.
ಓ ಅದೇನು ಎಷ್ಟೊತ್ತು ಕೈದಿದ್ ಗೊತ್ತಾ, ಹಾಗೇ ಇಲ್ಲ ಮೇಡಮ್ದು.
ಹೌದೌದು.
ಇಲ್ಲ.
ಮತ್ ಸಾಕು ಬಿಡಮ್ಮ, ಮಗುಗ ತಿನ್ಸ್ಬೇಡ ಜಾಸ್ತಿ.
ಹಾ, ಬಟ್ ಏನಂದ್ರೆ ವೆದರ್ಗೂ ದೇವಸ್ಥಾನಕ್ಕೂ ಸಖತ್ತಾಗಿದೆ ಇವತ್ತು.
ಸೊ ಬೇಸಿಕಲಿ ಇವ್ರು ಏನು ಹೇಳಕ್ಕೆ ಬರ್ತಿದ್ದಾರೆ ಅಂದರೆ, ದೇವಸ್ಥಾನದ ಎದುರುಗಡೆನೆ ತಾಯಿ ಪಾದ ಗುರುತಿರೋ ಒಂದು ಮೂರ್ತಿ ಇದೆ. ಅದ್ರ ಮೇಲೆ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಬೇಡಿಕೊಂಡು ಆಗುತ್ತೆ ಅನ್ನೋದಾದರೆ ಕೈನ ಮುಂದೆ ತಳ್ಳು ತಾಯಿ, ಆಗಲ್ಲ ಅಂದರೆ ಇದು ಇಲ್ಲೇ ಇರಲಿ ಅಂತ ಹೇಳಿ ಅದನ್ನ ಹಂಗೆ ಇಟ್ಕೊಂಡು ನಿಂತ್ಕೊಂಡ್ರೆ ಆಗುತ್ತೆ ಅಂದರೆ ಅದು ಮುಂದೆ ಹೋಗುತ್ತೆ, ಆಗಲ್ಲ ಅಂದರೆ ಕೈ ನಾವೆಲ್ಲಿ ಇಟ್ಟಿದ್ವೋ ಅಲ್ಲೇ ಇರುತ್ತೆ. ಸೊ ಹಾಗಾಗಿ ಅದನ್ನೇ ಮಾಡೋದಕ್ಕಂತ ಹೇಳಿ ಮಮ್ಮಿ ಮತ್ತು ನಾನು ನನ್ನ ಹಸ್ಬೆಂಡ್ ಹೋಗಿದ್ವಿ. ಸೊ ನಾವು ಯಾವಾಗಲೂ ಈ ದೇವಸ್ಥಾನಕ್ಕೆ ಬಂದಾಗ ಇದನ್ನು ಮಾಡ್ತೀವಿ. ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಕನ್ಫ್ಯೂಷನ್ಸ್ ಅಥವಾ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ಸೊ ಅದನ್ನು ಮಾಡ್ಬೋದಾ, ಮಾಡಿದ್ರೆ ಒಳ್ಳೇದಾಗುತ್ತಾ, ಆ ಥರ ಎಲ್ಲ ಕೇಳೋದಕ್ಕಂತಲೇ ನಾವು ಬರ್ತೀವಿ ಇಲ್ಲಿ. ಸೊ ಹಾಗಾಗಿ ಇದನ್ನು ನೀವು ಯಾರಾದರೂ ಬಂದು ಟ್ರೈ ಮಾಡಬೇಕು, ಮನಸ್ಸಲ್ಲಿ ಕನ್ಫ್ಯೂಷನ್ಸ್ ಇದೆ ಇದಾ ಅದಾ ಅನ್ನೋ ಥರ ಇದ್ದರೆ ಇಲ್ಲಿ ಬಂದರೆ ನಿಜ ಅದು ಈಡೇರುತ್ತೆ. ಸೊ ನಮಗಾಗಿರೋ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಿದ್ದೀನಿ, ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ. ಸೊ ನೀವು ಯಾರಾದರೂ ಹೋಗಬೇಕು ಅಂತ ಇದ್ದರೆ ಹೋಗ್ಬಿಟ್ಟು ಬನ್ನಿ ಬಂಡೆಕಾಳಮ್ಮ ದೇವಸ್ಥಾನಕ್ಕೆ.
The next day.
ಬರ್ತಾ ಓಡ್ತಾ ಇದ್ದೆ ಇಲ್ಲಿಗಂಟ.
ಎಲ್ಲಿ ಹೋಗ್ತಾ ಇದೆಯಾ ಅಪ್ಪು?
ನಾನಿವಾಗ ನಮ್ಮ ಡ್ಯಾಡಿ ರಿಲೇಷನ್ನು ತುಂಬ ವರ್ಷಗಳೇ ಆಗಿತ್ತು ಇಲ್ಲಿಗೆಲ್ಲ ಬಂದು ನಾನು.
ಹ್ಮ್ ಹ್ಮ್ ಹ್ಮ್
ರೀಸೆಂಟಾಗಿ ಅಂತಂದರೆ ನನ್ನ ಮಗನ ಬರ್ತಡೇ ಕರೆಯೋಕೆ ಬಂದಿದ್ದೆ.
ಹ್ಮ್ ಹ್ಮ್
ಸೊ ಇವತ್ತು ಊರಹಬ್ಬ ಇದೆ, ಊರ ಹಬ್ಬಕ್ಕೆ ಕರೆದಿದ್ದಾರೆ, ಹೋಗಿ ಫುಲ್ ಬ್ಯಾಟಿಂಗ್ ಆಡ್ಕೊಂಡ್ ಬರೋದು.
ಹ್ಮ್ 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 ಹ್ಮ್. ಊರಬ್ಬ ಸೀಸನ್ ಸ್ಟಾರ್ಟ್ ಆಯ್ತು. ಬರೀ ಎಲ್ರ ಮನೆಗೆ ಹೋಗು, ಊಟ ಮಾಡು ಬಾ. ಎಲ್ಲಿ ಎಷ್ಟು ಜನ ಕರೆದಿರೋದಲ್ವಾ ಅಪ್ಪು ಊರಬ್ಬಕ್ಕೆ. ಬರೀ ಊಟ ಮಾಡು ಊಟ ಮಾಡು, ಊರಬ್ಬ ಪೂರ್ತಿ ಊಟ ಮಾಡೋದೇ ಆಗೋಯ್ತು.
ಊಟ ಮಾಡೋದೇ ಆಗೋಯ್ತು.
ನಾನ್ ವೆಜ್ ಈ ಮಂತಲ್ಲಂತೂ ಫುಲ್ ನಾನ್ ವೆಜ್ ಸರಿಗೆ ಬಾರ್ಸಾಕ್ಬಿಟ್ಟಿದೀವಿ.
ಇವ್ರಣ್ಣನು
ಏನು
ಯಾರೋ ಓದ್ತಾರೆ.
ಸುಮ್ಮನೆ ಹಂಗೆ.
ಒಂದ್ ದಿವಸ ಒಂದ್ಸತಿ ಹೋದ್ವ ನಾನು ಮಾಮ, ಮಧ್ಯಾಹ್ನ ಒಂದ್ 2 ಗಂಟೆಲಿ ಹೋದ್ವಾ, ಒಬ್ರು ಇಲ್ಲ ನಿಮ್ಮ ಅಣ್ಣ ಅದಕ್ಕೆ ಮನೇಲಿ
ಬೀಗ ಹಾಕೊಂಡ್ ಪಾಣಿ ತಕೊಂಡಗಳಂತೆ.
ಒಬ್ರು ಇರ್ಲಿಲ್ಲ.
ಮಿಸ್ ಮಾಡ್ದಂಗೆ ಹೇಳ್ತಾರಲ್ಲ, ಅದು ಖುಷಿ.
ಆಮೇಲೆ ಅವಾಗಿಂದ ಹೇಳೋದ್ ಬಿಟ್ಬಿಟ್ಟಿದ್ದ ನಾವು. ಆಮೇಲೆ ನಮ್ಮಮ್ಮ ಬೇರೆ ಬಂದ್ ಹೋಗೋದೆ, ನಮ್ಮ ಅಮ್ಮನ ಹತ್ರ ನಮ್ಮಮ್ಮ ಹೇಳ್ಬಿಟ್ಟದೆ, ನೀವ್ ಇರ್ಲಿಲ್ವಂತೆ ಬಂದಿದ್ರಂತೆ ಅಳಿಯನ ಮಗಳು, ನೀವ್ ಬಾಕ್ಲ ಹಾಕೊಂಡು ಹೋಗ್ಬಿಟ್ಟಿದ್ರಂತೆ, ಅದಕ್ಕೆ ಬರಲ್ವಂತೆ ಅಂತ ಹೇಳ್ಬಿಟ್ಟದೆ. ಅವಳು ಲೀಲಾ ಫೋನ್ ಮೇಲೆ ಫೋನ್.
ಮಾತಾಡ್ರಿ ಅದ್ರಲ್ಲೇನು.
ಒಪ್ಕೆ ಐತಲ್ಲಮ್ಮ ಅಂದಿದ್ಕೆ, ಒಪ್ಕೆ ಐತೆ, ಯಾರು ಗಂಡು ತೋರ್ಸಮ್ಮ ಅಂದ್ರೆ ನಾನು ತೋರ್ಸ್ಬಿಡ್ತು.
ಅಲ್ಲ ಹುಡ್ಗ ಯಾಕ ಕಪ್ಪನಲ್ವಾ ಅಂದ್ರಂತೆ.
ಅಲ್ಲ ಕಣಮ್ಮ, ಅದಕ್ಕೆ ಅವನ್ನ ಸಪ್ರೇಟ್ ಕುಂಡ್ರಿಸಿದ್ದೆ. ತಾಯಿ ಬರ ಬರ ಸಿಗಮತ್ರ ನಾವ್ ಒಂದ್ ಕಡೆ ಕೂತ್ಕೊಂಡ ಅವ್ನು ಸಪ್ರೇಟ್ ಕುಂಡ್ರಿಸಿದ್ದ. ಅವಾಗಿಂದ ನೋಡ್ರೆ ನಗು ಬರ್ತದೆ ನನಗೆ.
ಹುಡುಗ ಅಂತ ಕೊಡಕ್ ಹೋಗಿದ್ರು.
ನಾವು ಹೋಗಿದ್ವಿ ನನ್ನ ಹಸ್ಬೆಂಡ್ ಅವರ ಡ್ಯಾಡಿ, ಅಂದರೆ ನಮ್ಮ ಮಾವನ ಕಡೆ ರಿಲೇಟಿವ್ಸ್ ಮನೆಗೆ. ಆ್ಯಂಡ್ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮ್ಮನ್ನಂತೂ. ಆ್ಯಂಡ್ ಹೋಗಿ ಬಂದ್ವಿ. ಸೊ ಇದಾಗಿತ್ತು ಈ ವಿಡಿಯೋ. I hope so ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ವಿಡಿಯೋ ಒಂದು ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.